ಶಿವಣ್ಣ ಬಂದಾಗ ಪ್ರತಿ ಮೂಮೆಂಟ್ ಕೂಡ ಸ್ಪೆಷಲ್ಲೇ. ಎಲ್ರನ್ನ ಸಮಾನವಾಗಿ ನೋಡುವಂಥ, ಎಲ್ರನ್ನ ಸಮಾನವಾಗಿ ಪ್ರೀತಿಸುವಂಥ, ಎಲ್ರನ್ನ ಸಮಾನವಾಗಿ ಪ್ರೋತ್ಸಾಹಿಸುವಂಥ, ಅದರಲ್ಲೂ ಮನಸಾರೆ ಎಲ್ಲರೂ ಬೆಳಿಬೇಕು ಅನ್ನುವಂತಹ ಅದ್ಭುತವಾದ ಹಾರ್ಟ್ ಇರುವಂತಹ ಏಕೈಕ ಸ್ಟಾರ್ ಅಂತ ಹೇಳಿದ್ರೆ ಶಿವಣ್ಣ ಸರ್. ಉತ್ಪ್ರೇಕ್ಷೆ ಅಲ್ಲ, ಅದು ನಿಜವಾದ ಮಾತು. Because ನಾನೇ ಅದಕ್ಕೆ ನನಗೆ ದಿಯಾ ಆದ ತಕ್ಷಣ ಬೈರಾಗಿ ಸಿಕ್ತು. ನಾನು ಭಾಳ ಅಂದರೆ ಭಾಳ ನರ್ವಸ್ ಆಗಿದೆ, ಹೇಗೆ ಪರ್ಫಾರ್ಮ್ ಮಾಡೋದು, ಅದು ಬೇರೆ ನಾನು ಮಾಡುವಂಥ ಪಾತ್ರ ಅವ್ರನ್ನ ಸಿಂಗ್ಯುಲರ್ ಆಗೆಲ್ಲ ಕರೆಯುತ್ತೆ. ನನಗೆ ಅಣ್ಣ, ನಾನು ಹೆಂಗೆ ತುಂಬ ಅಂದರೆ ತುಂಬ ನರ್ವಸ್ ಆಗಿದ್ದೆ. ಮೊದಲನೇ ದಿನ ಶೂಟಿಂಗ್ ನರ್ವಸ್ ಆಗಿದೆ. ಎರಡನೇ ದಿನ ನಿಜವಾಗ್ಲೂ ಅವರು ಅಣ್ಣನ ಥರ ನನ್ನನ್ನಂತಲ್ಲ, ಸೆಟ್ಟಲ್ಲಿರುವಂಥ ಎಲ್ರೂ ಅವ್ರನ್ನ ಶಿವಣ್ಣ ಅಂತ ಕರೆಯೋಕೆ ರೀಸನ್ನೇ ಅದು. ಎಲ್ರನ್ನ ಅವರ ಸ್ವಂತ ಅಣ್ಣ ಥರ ಪ್ರೀತಿ ಮಾಡುವಂಥ ಏಕೈಕ ಸೂಪರ್ ಸ್ಟಾರ್. ನನಗೆ ಬಹಳ ಖುಷಿ ಇದೆ. ನನ್ನ ಲೈಫಲ್ಲಿ ತುಂಬ ಮೆಮೊರೇಬಲ್ ಡೇಸ್ ಅಂತ ಹೇಳಿದ್ರೆ ಬೈರಾಗಿ ಶೂಟಿಂಗ್ ಅಣ್ಣ. ನೀವು ಮತ್ತು ಧನಂಜಯ್ ಸರ್ ಇಬ್ಬರ ಜೊತೆ ಕಳೆದಂಥ ಕ್ಷಣ ಯಾವತ್ತೂ ಮರೆಯಲಾರದಂಥ ಕ್ಷಣ. ಸೊ ಇವತ್ತು ನಮ್ಮ ಸಾಂಗನ್ನು ರಿಲೀಸ್ ಮಾಡಿರೋದಕ್ಕೆ ಬಂದಿರೋದಕ್ಕೆ ಧನ್ಯವಾದಗಳು ಅಣ್ಣ. Thank you very very much from heart. Complete team ನಿಮಗೆ thank ಮಾಡ್ತೀವಿ. ಚೌಕಿದಾರ್ ಖಂಡಿತವಾಗ್ಲೂ ನಾನು ಹೆಸರಿಗೆ ಮಾತ್ರ ಹೀರೋ ಸರ್, ಸಾಯಿಕುಮಾರ್ ಸರ್ ಅವರು ಈ ಸಿನಿಮಾದ ಹೀರೋ. ಫ್ಯಾಕ್ಟ್ ಸರ್, ಅದು ಪ್ರೊಟ್ಯಾಗನಿಸ್ಟ್ ಸಾಯಿಕುಮಾರ್ ಸರ್. ನನಗೆ I enjoyed. 50 ವರ್ಷ ಅಂತ ಹೇಳ್ತಾ ಇದ್ದೆ, 50 ವರ್ಷ ಸಿನಿಮಾ ಇಂಡಸ್ಟ್ರಿಗೆ ಬಂದಾಯಿತು ಅಂತ. ನಾನು ನಿಜವಾಗ್ಲೂ ಫಸ್ಟ್ ಡೇ ಶೂಟಲ್ಲೇ, ಅಂದರೆ ಅವ್ರ ಜೊತೆ ಒಂದು ತುಳು ಸಿನಿಮಾ ಮಾಡಿದ್ದೆ, 4 ದಿನ ಮಾತ್ರ ಶೂಟ್ ಮಾಡಿದ್ದೆ, ಅವಾಗ ಗೊತ್ತಾಗಿಲ್ಲ. ಈ ಸಿನಿಮಾ ಶೂಟ್ ಮಾಡಿದಾಗ ಅವರಲ್ಲಿರುವಂಥ ಈಗಲೂ 50 ವರ್ಷ ಆದರೂ ಕೂಡ ಆ ಒಂದು ಎಂಥೂಸಿಯಾಸಮ್ ಇದೆಯಲ್ಲ, ಅದು ಈಗಲೂ ಪ್ರತಿ ಶಾಟ್ಗೂ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಮಾಡಿದಾಗ ನಾನು ದೇವ್ರೇ ಅವ್ರನ್ನ ನೋಡಿದೆ, ಅದೇ ಅದೇ ಎನರ್ಜಿ ನನಗೆ. ಅದೇ ಶಿವಣ್ಣ ಥರನು ನಾನು ಆವಾಗ ಬೈರಾಗಿ ಮಾಡುವಾಗ ತುಂಬ ದಪ್ಪ ಆಗಿದ್ದೆ. ನಾನು ಸೆಟ್ಟಿಗೆ ಹಿಂಗೆ ಹೋಗ್ತಿದ್ದೆ ಬೆಳಗ್ಗೆ, ಶಿವಣ್ಣ ಬಂದಾಗ ಅಯ್ಯೋ ದೇವ್ರೇ ನಾವು ಯಾವ ಲೆವೆಲ್ ಅಂದರೆ ಆ ಎನರ್ಜಿ, ಆ ಎಂತೂ ನಿಜವಾಗ್ಲೂ ಅವರು ಆ ಟೈಮಿಂದ ಈಗಲೂ ಉಳಿಸ್ಕೊಂಡಿದ್ದಾರೆ ಅಂದರೆ ಅದು ನಿಜವಾಗ್ಲೂ ಶ್ಲಾಘನಾರ್ಹ. ನಮ್ಮಂಥ ಯಂಗ್ ಆ್ಯಕ್ಟರ್ಸ್ಗಳಿಗೆ ಅದೊಂದು ಸ್ಫೂರ್ತಿ, ನಾವು ಕಲಿಯುವಂಥದ್ದು ಬಹಳ ಇದೆ. Thank you sir, I really enjoyed working with you, ಖುಷಿ ಆಯಿತು. ಆ್ಯಂಡ್ ಕಂಪ್ಲೀಟ್ ಎಲ್ಲ ತಂಡ, ಧನ್ಯ ಅವರು ಕೂಡ, ನಾನು ಅವ್ರನ್ನ ಇನ್ಸ್ಟಾಗ್ರಾಮಲ್ಲಿ ಅಥವಾ ಬೇರೆ ಸಿನಿಮಾಗಳು ನೋಡಿದಾಗ ಫಸ್ಟ್ ಡೇ ನಾನು ಶೂಟ್ ಸೆಟ್ಟಿಗೆ ಹೋದಾಗ ಅವರು ಅಲ್ಲಿ ಪಾತ್ರ ತೊಳಿತಾ ಇದ್ರು. ನಾನು ಸುಮ್ಮನೆ ಹಿಂಗೆ ಪಾಸ್ ಆದೆ, ಆಮೇಲೆ ಹಿಂಗೆ ಬಂದು ವಾಪಸ್ ಬಂದು ನೋಡ್ತೀನಿ ಧನ್ಯ ಅವರು ಅಂತ. ನನಗೆ ಶಾಕ್. ನಾನು ಅವ್ರ ಹತ್ರ ಕೇಳಿದೆ, ಇದೆಲ್ಲ ಯಾವಾಗ ಕಲ್ತ್ರಿ ನೀವು ಅಂತ. ಬಟ್ ಅದು ಆ್ಯಕ್ಟರ್ಸ್ಗೆ ಇರಬೇಕಾಗಿರುವಂತಹ ಒಂದು ಗುಣ. ಅಂದರೆ ಬ್ರೂಸ್ಲಿ ಅವರೊಂದು ಮಾತು ಹೇಳ್ತಾರೆ, ಅಂದರೆ ಬಿ ವಾಟರ್ my friend ಅಂತ. ನೀರು ಒಂದು ಬಾಟ್ಲ್ಗೆ ಹಾಕಿದಾಗ ನೀರು ಎಲ್ಲ ಶೇಪ್ ತಗೊಳುತ್ತೆ. ಸೊ ಅದು ಆ್ಯಕ್ಟರ್ಸ್ಗೆ ಇರಬೇಕಾಗಿರುವಂಥ ಗುಣ. ಅದು ಧನ್ಯ ಅವ್ರನ್ನ ಈ ಸಿನಿಮಾದಲ್ಲಿ ನೋಡಿದ್ದೀನಿ.
ಭಾಳ ಖುಷಿ ಇದೆ ಎಲ್ಲರ ಜೊತೆ ಕೆಲಸ, ಧರ್ಮ ಸರ್ ಜೊತೆ ಕೆಲಸ ಮಾಡಿರುವಂಥದ್ದು. ನಾಗೇಂದ್ರ ಪ್ರಸಾದ್ ಸರ್ ಕೂಡ ಅವರ ಅದ್ಭುತವಾದ ಹಾಡುಗಳು ನನಗೆ ಪ್ರೀವಿಯಸ್ ಸಿನಿಮಾದಲ್ಲಿ ಕೂಡ ಸಿಕ್ತು, ಈ ಸಿನಿಮಾದಲ್ಲಿ ಕೂಡ ಸಿಕ್ಕಿರೋದು ನನ್ನ ಪುಣ್ಯ. ಸಚಿನ್ ಬಸ್ರೂರ್ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.